ನಾನು ನಿಮಗೆ ಒಂದು ಚಿಕ್ಕ ಮತ್ತು ಸುಂದರ ನೈತಿಕ ಕಥೆಯನ್ನು ಹೇಳುತ್ತೇನೆ. ನಮ್ಮ ಕೆಲಸ, ನಮ್ಮ ಜವಾಬ್ದಾರಿ. ಒಮ್ಮೆ ಒಂದು ಹಳ್ಳಿಯಲ್ಲಿ ಒಂದು ಸಣ್ಣ ಬಾಲಕನಾಗಿದ್ದ. ಅವನ ಹೆಸರು ರಾಜು. ರಾಜು ತುಂಬಾ ಚಟುವಟಿಕೆಯ ಬಾಲಕ, ಆದರೆ ಯಾವ ಕೆಲಸವೂ ಕಷ್ಟವಾದರೆ ಅದು ಬೇಸರಿಸುತ್ತಾ ಬಿಡುತ್ತಿದ್ದ. ಒಂದು ದಿನ ಅವನ ತಾತನ ಮನೆಯ ಮುಂದೆ ಒಂದು ಸಣ್ಣ ಗಿಡ ಬೆಳೆಯುತ್ತಿತ್ತು. ತಾತನು ರಾಜುವಿಗೆ ಹೇಳಿದರು, ನೀನು ಈ ಗಿಡವನ್ನು ನೀರು ಹಾಕಿ ಬೆಳೆಯಲು ಸಹಾಯ ಮಾಡಬೇಕು. ಆದರೆ ರಾಜು ಅಲ್ಪ ದಿನ ಮಾತ್ರ ನೀರು ಹಾಕಿದನು. ನಂತರ ಆ ಕೆಲಸ ಬೇಸರವಾದಂತೆ ಅಂದನು, ಇದು ತುಂಬಾ ಕಷ್ಟ, ನಾನೀಗ ಆಟ ಆಡಬೇಕೇ ಹೊರತು ಇದನ್ನು ನೋಡಿಕೊಳ್ಳುವ ಸಮಯವಿಲ್ಲ. ಹೀಗಾಗಿ ಗಿಡ ಕುಂಬಿದಾಯಿತು. ಒಂದು ದಿನ ರಾಜು ತಾತನೊಡನೆ ಮಳೆಗಾಲದಲ್ಲಿ ಹೋಗಿ ಹಣ್ಣಿನ ಮರಗಳ ಕೆಳಗೆ ನಿಂತನು. ತಾತನು ಕೇಳಿದರು, ಈ ಹಣ್ಣುಗಳನ್ನೆಲ್ಲ ನೀನು ತುಂಬಾ ಖುಷಿಯಿಂದ ತಿನ್ನುತ್ತೀಯ, ಆದರೆ ನೀನೊಬ್ಬ ಗಿಡವನ್ನು ಪಾಲಿಸಲು ಇಚ್ಛಿಸಿಲ್ಲ. ಯಾವಾಗಲೂ ಫಲ ಕೊಡುವ ಮರ ಬೇಕು, ಆದರೆ ಅದನ್ನು ಬೆಳೆಸಲು ಕಷ್ಟ ಮಾಡೋದಿಲ್ಲ. ರಾಜು ಮುನಿಸಿಕೊಂಡು ನೋಡಿದನು. ಅವನಿಗೆ ತನ್ನ ತಪ್ಪು ಅರ್ಥವಾಯಿತು. ನನಗೆ ಫಲ ಬೇಕೆಂದರೆ ಅದರ ಬೆನ್ನೆ ಬಿದ್ದ ಶ್ರಮವನ್ನು ಸಹ ಮಾಡಬೇಕು ಅಂದುಕೊಂಡು ಪುನಃ ಗಿಡಕ್ಕೆ ನೀರು ಹಾಕಲು ಪ್ರಾರಂಭಿಸಿದನು. ನೈತಿಕತೆ: ನಮ್ಮ ಜವಾಬ್ದಾರಿ ನಾವು ಮಾಡಿದರೆ ಮಾತ್ರ ಫಲ ಪಡೆಯಬಹುದು. ಶ್ರಮವಿಲ್ಲದೆ ಸಫಲತೆ ಸಿಗದು. ಈ ಕತೆ ನಿಮಗೆ ಇಷ್ಟವಾಯಿತಾ? ಮತ್ತಷ್ಟು ಕತೆಗಳು ಬೇಕಾ?